ಮುಳ್ಳಿಕಟ್ಟೆಯಲ್ಲಿ ರಸ್ತೆಗೆ ಚಾಚಿದ ಮರಗಿಡಗಳು, ಅಪಘಾತ ತಪ್ಪಿಸಲು ತೆರವು ಕಾರ್ಯಾಚರಣೆ. ಮೇಘರಾಜ್ ಮಂಕಿ ಹಾಗೂ ಸ್ನೇಹಿತರಿಂದ ಕಾರ್ಯಾಚರಣೆ. ಕುಂದಾಪುರ ತಾಲೂಕಿನ ಬೈಂದೂರು ವಿಧಾನಸಭಾ ಕ್ಷೇತ್ರದ ಮುಳ್ಳಿಕಟ್ಟೆ ನಾಯಕ್ವಾಡಿ ಗಂಗೊಳ್ಳಿ ಸಂಪರ್ಕಿಸುವ ಮುಖ್ಯ ರಸ್ತೆಯಲ್ಲಿ ರಸ್ತೆಗೆ ಚಾಚಿದ ಮರಗಿಡಗಳಿಂದ ಸಾರ್ವಜನಿಕರಿಗೆ ಹಾಗೂ ವಾಹನ ಸವಾರರಿಗೆ ತೊಂದರೆಯಾಗುತ್ತಿದ್ದು, ಇದು ಅಪಘಾತಕ್ಕೆ ಎಡೆಮಾಡಿಕೊಡುತ್ತಿದೆ ಎಂಬುದನ್ನು ಮನಗಂಡು ಸ್ಥಳೀಯ ಮಂಕಿ ನಿವಾಸಿ ಮೇಘರಾಜ್ ಯಾನೆ ಮುನ್ನ ಎಂಬ ಯುವಕ ಗೇರು ಅಭಿವೃದ್ಧಿ ನಿಗಮದ ಅಧಿಕಾರಿಗಳ ಗಮನಕ್ಕೆ ತಂದು ಈ ರೀತಿಯ ಅಪಾಯಕಾರಿ ಮರಗಿಡಗಳನ್ನು ತೆರವುಗೊಳಿಸುವ ಕಾರ್ಯಾಚರಣೆ ತಮ್ಮ ಸ್ನೇಹಿತರ ಸಹಕಾರದೊಂದಿಗೆ ಮಾಡಿದ್ದರು. ಈ ಸಮಾಜಮುಖಿ ಕಾರ್ಯದಲ್ಲಿ ಮೇಘರಾಜ್ ಇವರ ಜೊತೆಗೆ ಕೈ ಜೋಡಿಸಿದ ಅಂಬೇಡ್ಕರ್ ಸೇನೆ ರಿಜಿಸ್ಟರ್ ಉಡುಪಿ ಜಿಲ್ಲಾಧ್ಯಕ್ಷ ಸತೀಶ್ ಕಂಚುಗೋಡು ಮತ್ತು ಸವಿನ್ ಬಾವಿಕಟ್ಟೆ ಹಾಗೂ ಕೋಸ್ಟಲ್ ನ್ಯೂಸ್ನ ವರದಿಗಾರರಾದ ದಾಮೋದರ್ ಮೊಗವೀರರವರು ಅಪಘಾತವನ್ನ ತಪ್ಪಿಸುವ ದೃಷ್ಟಿಯಿಂದ ಜನಪರ ಕಾಳಜಿಯೊಂದಿಗೆ ಮರಗಿಡಗಳನ್ನು ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟು ಕಾರ್ಯಾಚರಣೆಯನ್ನ ಯಶಸ್ವಿಗೊಳಿಸಿದ್ರು. ಇವರ ಈ ಜನಪರ ಕಾಳಜಿಯ ಮಹತ್ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ.